ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಮ್ಮ ಆನ್ಲೈನ್ ಕ್ಲಾಸಿಗೆ ಎಷ್ಟೆಲ್ಲ ಜನ ಜಾಯ್ನ್ ಆಗ್ಯಾರ ಅಂಥೇಳಿ ನೀವು ತುಂಬ ಜನ ಕ್ಯೂರಿಯಾಸಿಟಿಯಿಂದ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಈ ವಿಡಿಯೋ ಶಾರ್ಟ್ ವಿಡಿಯೋ ಮಾಡೀನಿ. ತುಂಬ ಜನ ಜಾಯ್ನ್ ಆಗ್ಯಾರ ಫ್ರೆಂಡ್ಸ್. ಯಾಕಂದ್ರೆ ಇದು ನಾನು ಹೇಳಿದ್ರೆ ನೀವು ನಂಬೋದಿಲ್ಲ, ಅದಕ್ಕೆ ಅಂಥೇಳಿ ಇವೆಲ್ಲ ನೋಟ್ ಮಾಡಿದ್ದೆ ನಾನು. ಯಾರ್ಯಾರೆಲ್ಲ ಜಾಯ್ನ್ ಆಗ್ಯಾರ ಅವೆಲ್ಲನೂ ಕೂಡ ತೋರಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನು ವಿಷಯ ಅಂತಂದ್ರೆ, ಇದೇ ಡಿಸೆಂಬರ್ 10ನೇ ತಾರೀಕಿಗೆ ಮಷೀನ್ ಎಂಬ್ರಾಯ್ಡರಿ ಆನ್ಲೈನ್ ಕ್ಲಾಸಸ್ ಅಂದ್ರೆ ರೆಕಾರ್ಡೆಡ್ ಕ್ಲಾಸಸ್ ಇರ್ತಾವೆ. ಅದು 10ನೇ ತಾರೀಕಿಗೆ ಸ್ಟಾರ್ಟ್ ಆಗೋದದ. ಯಾಕಂದ್ರೆ ತುಂಬ ಜನ ಕೇಳ್ತಾ ಇದ್ರಿ ನನಗೆ, ಯಾರೆಲ್ಲ ನಮ್ಮ ಮಷೀನ್ ಎಂಬ್ರಾಯ್ಡ್ರಿ ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗಬೇಕು ಅನ್ನತ್ತಿರಲ್ಲ, 10ನೇ ತಾರೀಕಿನ ಒಳಗಾಗಿ ನೀವು ಪೇ ಮಾಡಿ ಜಾಯಿನ್ ಆಗ್ಬೋದು. ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಮೆಸೇಜ್ ಮಾಡಿ, ನೀವು ಫೋನ್ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ಹಾಕಿದ್ರಿ ಅಂದರೆ ನಾನು ಗ್ರೂಪಿಗೆ ಆ್ಯಡ್ ಮಾಡಿಕೊಂಡು ಕ್ಲಾಸಸನ್ನು 10ನೇ ತಾರೀಕಿನಿಂದ ಪ್ರಾರಂಭ ಮಾಡ್ತೀನಿ. ಇನ್ನೂ ತುಂಬಾ ಜನ ಜಾಯ್ನ್ ಆಗ್ಯಾರ ಫ್ರೆಂಡ್ಸ. ನೋಡಿರಿ, ನಾನು ಹಾಗೆ ತೋರಿಸ್ತಾ ಹೋಗ್ತೀನಿ ಎಷ್ಟು ಜನ ಜಾಯ್ನ್ ಆಗ್ಯಾರ ಅಂಥೇಳಿ. ಮತ್ತು ಎಲ್ಲರೂ ಕೂಡ ನೀಟಾಗಿ ಕಲ್ತಾರ, ಎಲ್ರಿಗೂ ಒಳ್ಳೇದಾಗ್ಯದ, ಅವ್ರದಿಂದ ನನಗೂ ಕೂಡ ಒಳ್ಳೇದಾಗ್ಯದ. ಹಿಂಗೆ ನಾನು ಸುಮಾರು ಜನರಿಗೆ ಈಗಂದರೂ ಕಡಿಮೆ ಫೀಸಲ್ಲಿ ನಾನು ಕಲಿಸ್ತಾ ಇದ್ದೇನೆ. ಬರೀ 300 ರೂಪಾಯಿ ಸಾದಾ ಬ್ಲೌಸಿಗೆ ಮತ್ತು ಒಂದು ತಿಂಗಳ ಕೋರ್ಸ್ ಇರ್ತೈತಿ. ಬರೀ 300 ರೂಪಾಯಿ dress ಕೋರ್ಸು. ಇವತ್ತು ಮತ್ತು ನಾಳೆ 2 ದಿವಸ ಆಫರ್ ಐತಿ ಅದು. ನೀವೆಲ್ಲ ಬೇಕಿದ್ದರೆ ಇವತ್ತು ನಾಳೆಗೆ ಕೂಡ ಜಾಯಿನ್ ಆಗ್ಬೋದು. ಬೇಸಿಕ್ dress ಕೋರ್ಸು ಮತ್ತು four tucks blouse. Four tucks blouse ಒಳಗೆ ಎಲ್ಲ ಸೈಜಿನೂ ಅದಾವು. ಇವು 2 ಬುಕ್ ಅದು, ಇದು ಮೂರನೇ ಬುಕ್ ನೋಡಿರಿ. ಈ ಮೂರನೇ ಬುಕ್ ಒಳಗೂ ಈಗ ಹೊಸ್ದಾಗಿ ಏನು ಮಾಡಿಲ್ಲ, ಅವೆಲ್ಲನೂ ಕೂಡ ಇದ್ರೊಳಗೆ ಬರ್ದೀನಿ. ಇನ್ನು ನಾನು ಕಟೋರಿ ಬ್ಲೌಸಿಗೆ ಜಾಯಿನ್ ಆದವ್ರದ್ದು ಮತ್ತು ಬೋಟ್ ನೆಕ್ ಬ್ಲೌಸಿಗೆ ಜಾಯಿನ್ ಆದವ್ರದ್ದು ಇನ್ನೂ ಎಂಟ್ರಿ ಮಾಡಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ಒಂದು ತಾಸಾದರೂ ಬೇಕು ನನಗೆಲ್ಲ ಎಂಟ್ರಿ ಮಾಡ್ಕೊಳಕ್ಕೆ. ಹೀಗಾಗಿ ಅವೆಷ್ಟು ಬರ್ದಿಲ್ಲ. ಈ ಬರ್ದಿದ್ದು ಎಷ್ಟದ ಅಷ್ಟೇ ನಾನು ತೋರಿಸ್ಲಾಕತ್ತೀನಿ. ಓಕೆ, ಜಾಯಿನ್ ಆಗೋ ಇಂಟ್ರೆಸ್ಟ್ ಇತ್ತಂದ್ರೆ ಜಾಯಿನ್ ಆಗ್ರಿ. Bye friends.